ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಮತ್ತು ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ, ಯಾದಗಿರಿ ಜಿಲ್ಲೆ, ಯಾದಗಿರಿ ತಾಲ್ಲೂಕ ಮಟ್ಟದ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮಕ್ಕೆ ಯಾದಗಿರಿ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಚನ್ನಾರೆಡ್ಡಿ ಪಾಟೀಲ್ ತುನ್ನೂರ್ ಅವರು ಹುಡುಗರಿಗೆ ನೀವು ಚೆನ್ನಾಗಿ ಓದಿ, ನೀವು ದೊಡ್ಡ ಅಧಿಕಾರಿಗಳು ಆಗಿ ಎಂದು ತಿಳಿ ಹೇಳಿದರು. ಮತ್ತು ಈ ಸಂದರ್ಭದಲ್ಲಿ ಗುರುಮಿಠಕಲ್ ಶಾಸಕರಾದ ಸನ್ಮಾನ್ಯ ಶ್ರೀ ಶರಣಗೌಡ ಕಂದಕೂರ್ ಅವರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಗಣ್ಯಮಾನ್ಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.
ನಮ್ಮ ಸರ್ಕಾರ ಏನೋ ಅವರು ರೊಕ್ಕ ತೊಗೊಂಡು ಆ ಕಡೆ ಹೋಗೋದಿಲ್ಲ, ನಾವು ಇಲ್ಲೇ ಇರ್ತೀವಿ. ಅವ್ರ ಸರ್ಕಾರ ನಾವು ಅವ್ರ ಗೌರವಧನ ಮುಟ್ಟಿಸೇ ಮುಟ್ಟಿಸ್ತೀವಿ. ಆಮೇಲೆ ಈ ಮುದ್ದು ಮಕ್ಕಳ ಬಗ್ಗೆ ಹೇಳ್ಬೇಕಂತಂದ್ರೆ ಎಲ್ಲರೂ ಅವ್ರಿಗೆ ಹೆಚ್ಚಿನ ಕಣ್ಮಣಿ ಕೊಡಬೇಕು. ಯಾಕಂದ್ರೆ ಈಗಾಗಲೇ ನಮ್ಮ ಹೇಳಿದರು ಬಸವರಾಜ ಶೆಟ್ಟಿಯವರು ಭಾಳ ಚಲೋ ಹೇಳಿದರು, ನೀವು ಈಗಾಗಲೇ ಮೂರು ಜನರನ್ನ ಗುರುತಿಸಿ ತಂದಾರಂತ. ನೀವು ಮೂರು ಜನರನ್ನ ಗುರುತಿಸಿ ತಂದರದ್ದು ಅಷ್ಟೇ ಅಲ್ಲದೆ ಇನ್ನು ಈಗೇನು ಉಳಿದವರು ಏನು ಇದ್ದಾರೆ, ಇನ್ನು ಭಾಳಷ್ಟು ಹುಡುಗರು, ಅವ್ರ ಕಡೆಯೂ ಹೆಚ್ಚಿನ ಗಮನ ಕೊಡಬೇಕು. ಯಾಕಂದ್ರೆ ಅದು ಮಹತ್ವದ್ದದ. ವಿದ್ಯಾವಂತರಿಗೆ ಮುಂದಿದ್ದವರಿಗೆ ಪ್ರೋತ್ಸಾಹ ಕೊಡೋದಕ್ಕೆ ಹಿಂದಿದ್ದವರಿಗೆ ಪ್ರೋತ್ಸಾಹ ಕೊಟ್ಟರೆ ಅವರು ಮುಂದೆ ಬರ್ತಾರೆ, ಅವರು ಮುಂದಿನ ದಿನದಲ್ಲಿ ಇದೇ ಸಾಲಿನಲ್ಲಿ ಬಂದು ಕೂತ್ಕೊತಾರೆ. ಆಮೇಲೆ ಈಗ ಇನ್ನನ್ನು ಎಲ್ಲ ಹೇಳ್ತಾರೆ, ಸ್ವಲ್ಪ ಮಕ್ಕಳೇ ಕೇಳ್ಕೊಳ್ರಿ, ನೀವು ಇಷ್ಟು ಬರ್ಲಿ ಮಾಡ್ಯಾರಪ್ಪ ಅಂತಂದ್ರೆ ಬರೇ ಇವರು ಸ್ಕೂಲ್ನವರು ನಿಮ್ಮದು ಪ್ರತಿಭೆ ಅಂತಂದ್ರೆ ಓದೋದ್ರಾಗಿರ್ಬೋದು, ಬರೆಯೋದ್ರಾಗಿರ್ಬೋದು, ಆಡೋದ್ರಾಗಿರ್ಬೋದು, ಅಷ್ಟೇ ಕರ್ತವ್ಯ ಏನಂದ್ರೆ ತಂದೆ ತಾಯಿಯವ್ರದ್ದು. ತಂದೆ ತಾಯಿಯವರು ಬರೇ ಸ್ಕೂಲಿಗೆ ಹೋದ್ಮೇಲೆ ಅವ್ರ್ಯಾರು ಫಸ್ಟ್ ಬಂದಿದ್ರು, ಇವ್ರ್ಯಾರು ಫಸ್ಟ್ ಬಂದಿದ್ರು, ಅವ್ರ್ಯಾರು ಫಸ್ಟ್ ರ್ಯಾಂಕ್ ಇದ್ದರು, ನೀವು ಎಷ್ಟನೇ ರ್ಯಾಂಕ್ ಇದ್ದೀ, ಮನ್ಯಾಗ ಮಕ್ಕಳಿಗೆ ಗದರ್ಸ್ಬಾರ್ದು. ನೀ ಯಾಕೆ ಬರಲಿಲ್ಲ ಫಸ್ಟ್ ರ್ಯಾಂಕು, ನೀನು ಬರಬೇಕು. ಇಲ್ಲ, ನಮ್ಮ ಮಕ್ಕಳ ಬಗ್ಗೆ ನಾವು ವಿಚಾರ ಮಾಡಿ ಅವ್ರದ್ದು ಏನು ರುಚಿ ಅದ, ಏನು ಅಭಿರುಚಿ ಅದ, ಓದೋದ್ರಾಗ ಅದ, ಆಡೋದ್ರಾಗ ಅದ, ಏನಾನ ಮತ್ತೆ ಜಾನಪದ ಸಂಗೀತ ಮತ್ತು ನಮ್ಮ ಭರತ ನೃತ್ಯ ಕೇಳ್ಕೊಂಡು ಅವರಿಗೆ ಸ್ವಲ್ಪ ಅನುಕೂಲ ಆಗಿ ಅಡ್ಜಸ್ಟ್ ಆಗಿ ಹೋದ್ರೆ ಅವರು ಮುಂದಿನ ದಿನದಲ್ಲಿ ಚಲೋ ಓದಿ ಫಸ್ಟ್ ರ್ಯಾಂಕ್ ಬರ್ತಾರೆ. ತಂದೆ ತಾಯಿಯವ್ರದನ್ನ ಅಷ್ಟೇ ಕರ್ತವ್ಯ ಅದ. ಮಕ್ಕಳುಗಳಿಗೆ ಕೇಳ್ಕೊಂಡು ಅವರಿಗೆ ತಂದೆ ತಾಯಿಯರು ಅಡ್ಜಸ್ಟ್ ಆಗಬೇಕು. ಅದು ಬಿಟ್ಟು ನಾವೇನು ಮಾಡ್ತೀವಿ, ತಂದೆ ತಾಯಿ ನಾವು ಹೇಳಿದ್ದು ಕೇಳಬೇಕು, ಮಕ್ಕಳಿಗೆ ನೀವು ಅಡ್ಜಸ್ಟ್ ಆಗಬಾರ್ದು ಅಂತ ಒತ್ತಾಯ ಮಾಡಬಾರ್ದು. ಹಿಂಗೆ ಒತ್ತಾಯ ಮಾಡಿದಾಗ ಆ ಹುಡುಗರ ಮನಸ್ಸು ಸಂಕುಚಿತವಾಗಿ ಆಯ್ತು, ಅಳೋದು ಕರೆಯೋದು, ಮುಂದೆ ಓದೋದು ಏನೇನು ಇದ್ರೂ ಸಹಿತ ಆಕೆಗೆ ಆಗೋದಿಲ್ಲ. ಎಕ್ಸಾಮ್ ಬಂದಾಗ ಮರೆಯೋದು, ಕಡಿಮೆ ಮಾರ್ಕ್ಸ್ ಬರೋದು, ಮತ್ತು ಮನೆ ತಂದೆ ತಾಯಿ ಬೇಯೋದಾಗ್ತದೆ. ದಯಮಾಡಿ ಯಾರೇ ಪಾಲಕರು ತಂದೆ ತಾಯಿಯವರು ಮಕ್ಕಳಿಗೆ ಒತ್ತಾಯ ಮಾಡಿ ಮತ್ತು ಜೋರು ಮಾಡಿ ಓದಿಸೋ ಪ್ರಯತ್ನ ಮಾಡಬಾರ್ದು. ಅವ್ರಿಗೆ ಸ್ವತಃ ಇಂಟ್ರೆಸ್ಟ್ಲಿಂದ ಓದ್ಲಕ್ಕೆ ಬರಂಗೆ ಮಾಡಬೇಕು. ಅದೇ ಈಗ ಹೇಳಿದ್ರೆ ಪ್ರತಿಭಾ ಕಾರಂಜಿ ಬಗ್ಗೆ, ಇಂದಿನ ಮಕ್ಕಳೇ ನಾಳೆ ನಾಗರಿಕರು, ಮಕ್ಕಳ ಸರ್ವಾಂಗೀಣ ವಿಕಾಸವೇ ಶಿಕ್ಷಣದ ಉದ್ದೇಶ ಎಂದು ಮಹಾತ್ಮ ಗಾಂಧಿಯವರು ಹೇಳಿದ್ದಾರೆ. ಅವರ.